ಪಿಗ್ಮೆಂಟೇಷನ್ನು, ಕಪ್ಪು ಕಲೆ, ಪಿಂಪಲ್ಸು, ಸ್ಕಿನ್ನಿಗೆ ರಿಲೇಟೆಡ್ ಯಾವುದೇ ಒಂದು ಕಾಯಿಲೆಗಳು ಇದ್ರೂ ಈ ಒಂದು ಮಿಶ್ರಣವನ್ನ ತಗೊಳ್ಳಿ. ಖಂಡಿತ ನೀವು ಯಾವ ಕ್ರೀಮ್ ಹಚ್ಚೋದು ಬೇಡ, ಯಾವ ಲೋಷನ್ ಹಚ್ಚೋದು ಬೇಡ, ಇದು ಒಂದು ಒಳ್ಳೆ ವರ್ಕ್ ಮಾಡುತ್ತೆ. ನೀವೇ ಬಂದು ನನಗೆ ಕಮೆಂಟ್ ಮಾಡ್ತೀರಾ. ಸ್ಕಿನ್ನಿನ ಪ್ರಾಬ್ಲಮ್ ಏನು ಇಲ್ಲ ಆದ್ರೂ ನಾವು ತಗೊಳ್ಬೋದಾ ಅನ್ನೋ ಒಂದು ಕ್ವಶನ್ ಇದ್ರೆ ಖಂಡಿತ ತಗೋಬೋದು. ಓವರ್ ಆಲ್ ಹೆಲ್ತ್ ಎಲ್ಲರಿಗೂ ತುಂಬಾ ಚೆನ್ನಾಗಿರುತ್ತೆ. ಪೂರ್ತಿ ವಿಡಿಯೋ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಫ್ಲೆಕ್ಸ್ ಸೀಡ್ಸ್ ಅನ್ನ ತಗೊಂಡಿದ್ದೀನಿ, ಅಲಸಿ ಬೀಜ. ಇದು ಎಲ್ಲರಿಗೂ ಗೊತ್ತಿರುವಂತದ್ದೇ. ಇದ್ರ ಗುಣಗಳನ್ನ ಎಷ್ಟು ಹೇಳಿದ್ರು ಕಡಿಮೆನೆ. ಇದರಲ್ಲಿ ನಿಮ್ಗೆ ಓವರ್ ಆಲ್ ಹೆಲ್ತ್ ಚೆನ್ನಾಗಾಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ, ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಮಾಡುತ್ತೆ, ಮತ್ತೆ ಸ್ಕಿನ್ ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನು ಕೂಡ ಅಗೇನೆಸ್ಟ್ ಆಗಿ ನಿಂತ್ಕೊಳ್ಳುತ್ತೆ. ಇದು ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನು ಕ್ಯೂರ್ ಮಾಡುವಂತ ಶಕ್ತಿ ಇದಕ್ಕೆ ಇದೆ. ಸೊ ನಾವ್ ಏನೇ ಮೆಡಿಸಿನ್ಸ್ ತಗೊಂಡ್ರು, ನಾವ್ ಏನೇ ಕ್ರೀಮ್ ಹಚ್ಚಿದ್ರು, ಇದನ್ನೆಲ್ಲ ನಾವು ಹೊಟ್ಟೆಗೆ ತಗೊಂಡಾಗಲೇ ಒಂದೊಳ್ಳೆ ವರ್ಕ್ ಮಾಡುತ್ತೆ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಫ್ಲೆಕ್ಸ್ ಸೀಡ್ಸ್ ಅನ್ನ ತಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಅಷ್ಟು ಸನ್ಫ್ಲವರ್ ಸೀಡ್ಸ್ ನ ತಗೊಂಡಿದ್ದೀನಿ, ಅಂದ್ರೆ ಸೂರ್ಯಕಾಂತಿ ಬೀಜ, ಮತ್ತೆ 2 ಟೇಬಲ್ ಸ್ಪೂನ್ ಅಷ್ಟು ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೀವಲ್ವಾ, ಕುಂಬಳಕಾಯಿ ಬೀಜ, ಇದನ್ನ ತಗೊಂಡಿದ್ದೀನಿ. ಇದು ಮೂರುನು ಒಂದು ಒಳ್ಳೆ ಗುಣಗಳನ್ನ ಹೊಂದಿದೆ. ಇದು ನಾನು ಈ ಮೂರು ಗುಣಗಳನ್ನ ಹೇಳ್ತಾ ನಿಂತ್ರೆ ನಿಮ್ಗೆ ವಿಡಿಯೋ ತುಂಬಾನೇ ಲಾಂಗ್ ಆಗುತ್ತೆ. ಈ ಮೂರನ್ನು ನಾವು ಒಂದು ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಳ್ಬೇಕು. ನೀವು ಎಷ್ಟು ಕನ್ಸ್ಯೂಮ್ ಮಾಡ್ತೀರಾ, ಎಷ್ಟು ಜನ ತಗೊಳ್ತೀರಾ ಮನೇಲಿ, ಅದ್ರ ಮೇಲೆ ಡಿಪೆಂಡು. ಏನೇ ಒಂದು ಕಾಯಿಲೆ ಇರಬೇಕು ಅನ್ನೋದು ಏನು ಇಲ್ಲ, ಎಲ್ಲರೂ ತಗೊಳ್ಬೋದು. ಈ ಮೂರನ್ನು ನಾವು ಒಟ್ಟಿಗೆ ಲೋ ಫ್ಲೇಮ್ ನಲ್ಲಿ ನಾವು ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಬೇಕು. ಏನೋ ಒಂದು ಆಯಿಲ್ ಆಗೋದು, ತುಪ್ಪ ಆಗೋದು, ಏನನ್ನು ನಾವು ಇದಕ್ಕೆ ಹಾಕೋದ್ ಬೇಡ, ಡ್ರೈ ಆಗಿನೇ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಬಿಸಿ ಆಗ್ಬೇಕು ಅಷ್ಟೇನೆ, ಜಾಸ್ತಿ ಸೀಸೋದು ಬೇಡ. ಅಂದ್ರೆ ಇದೊಂಥರ ತಳ ಹಿಡಿಯೋ ರೀತಿ, ಒಂಥರ ಕಲರ್ ಚೇಂಜ್ ಆಗೋ ರೀತಿ ಆಗೋದು ಬೇಡ. ಜಸ್ಟ್ ನಾವು ಒಂದು 5 to 6 minutes low flame ನಲ್ಲಿ ಇದನ್ನ ರೋಸ್ಟ್ ಮಾಡ್ಬೇಕು. ಈಗ ಇದು ಆಗಿದೆ. ಈಗ ಇದನ್ನ ನಾನು ಪ್ಲೇಟ್ಗೆ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ಇದನ್ನ ನಾವು ಯಾವ ಪ್ರೊಸೀಜರ್ ಅಲ್ಲಿ ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಮೇನ್ ನಮ್ಗೆ ಸ್ಕಿನ್ನು ಹೆಲ್ದಿಯಾಗಿ, ಒಂದು ಶೈನಿಯಾಗಿ, ಒಂದು ಆಂಟಿ ಏಜಿಂಗ್ ಆಗಿ ವರ್ಕ್ ಆಗ್ಬೇಕು ಅನ್ನೋದಾದ್ರೆ ನಮ್ಮ ಸ್ಕಿನ್ನಿಗೆ ಮೇಯ್ನು ಒಮೆಗಾ 3, ಒಮೆಗಾ 6, ಒಮೆಗಾ 9 ಈ ಮೂರು ಅಂಶಗಳು ನಮ್ಮ ಶರೀರಕ್ಕೆ ಬೇಕಾಗುತ್ತೆ. ನಾವು ಮೇಲ್ಗಡೆ ಏನೋ ಕ್ರೀಮು, ಲೋಷನ್ ಏನೋ ಹಾಕಿದಾಗ ಪಿಗ್ಮೆಂಟೇಷನ್ ಆಗ್ಬೋದು, ಒಂದು ಕಪ್ಪು ಕಲೆ ಆಗ್ಬೋದು, ಇದೆಲ್ಲ ಸ್ವಲ್ಪ ಲೈಟಾಗಿ ಆಗ್ಬೋದು. ಆದ್ರೆ ಅದನ್ನ ಬುಡ ಸಮೇತ ತೆಗಿಬೇಕು ಅಂದ್ರೆ ನಾವ್ ಈ ರೀತಿಯಾಗಿನೋ ಒಂದು ಇಂಟೇಕ್ ನಲ್ಲೂ ಕೂಡ ಗಮನ ಕೊಡ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನ ನಾನು ಮಿಕ್ಸಿ ಮಾಡ್ಲಿಲ್ಲ. ಮಿಕ್ಸಿ ಇದನ್ನ ನಾವು ಮಾಡಬಾರ್ದು. ಮಿಕ್ಸಿ ಮಾಡೋದ್ರಿಂದ ನಮ್ಗೆ ಇದ್ರಲ್ಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಇದ್ರಲ್ಲಿ ನಮ್ಗೆ ಒಂದು ಆಯಿಲ್ ಎಲ್ಲ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ಈ ರೀತಿಯಾಗಿ ಕುಟಾಣಿಯಲ್ಲಿ ಕುಟ್ಕೊಳ್ಬೇಕು. ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದನ್ನ ಯಾವ ರೀತಿ ನಾವು ಕನ್ಸ್ಯೂಮ್ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಇದನ್ನ ಒಂದು ಗಾಜಿನ ಬಾಟ್ಲಲ್ಲಿ ತುಂಬಿಟ್ಕೊಳ್ಳಿ. ಒಂದು ತಿಂಗಳಿಗಾಗುವಷ್ಟು ಮಾಡಿಟ್ಕೊಂಡ್ರೆ ಸಾಕು. ಮತ್ತೆ ನಾವು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. ಇದನ್ನ ನಾವು ಹೊರಗಡೆನೆ ಇಟ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ, ಹಾಳಾಗೋದಿಲ್ಲ. ಕುಟಾಣಿಲಿ ಕುಟ್ಕೊಳ್ಳುವಾಗ್ಲೂ ಅಷ್ಟೇನೆ, ಇದು ಚೆನ್ನಾಗಿ ತಣ್ಣಗಾಗಿರ್ಬೇಕು. ತಣ್ಣಗಾದ ನಂತರನೇ ನಾವು ಇದನ್ನ ಕುಟ್ಕೊಳ್ಬೇಕಾಗತ್ತೆ. ನನ್ನ ಚಾನಲಲ್ಲಿ ಈಗಾಗಲೇ ನಾನು ಸುಮಾರು ಹೋಮ್ ಮೇಡ್ ಕ್ರೀಮ್ಸ್ಗಳನ್ನ ನಾನು ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಫಾಲೋ ಮಾಡಿ. ಇಲ್ಲ ನೀವೇನು ಹಚ್ಚದಲೆ ಇಂಥದನ್ನ ಹೊಟ್ಟೆಗೆ ತಗೊಂಡ್ರು ಸಾಕಾಗುತ್ತೆ. ಬನ್ನಿ ಇದನ್ನ ಯಾವ ರೀತಿ ನಾವು ತಗೊಳ್ಳೋದು ಅಂತ ನೋಡೋಣ.
ಬೆಳಗ್ಗೆ ಮತ್ತೆ ರಾತ್ರಿ ಎರಡು ಟೈಮ್ ನಾವು ಇದನ್ನ ಒಂದೊಂದು ಸ್ಪೂನನ್ನ ತಗೊಳ್ಬೇಕು. ಮಾಮೂಲಿ ನೀವು ನೀರಿನ ಜೊತೆಲೂ ಕೂಡ ತಗೊಳ್ಬೋದು, ಇಲ್ಲ ಹಾಲಿನ ಜೊತೆಲೂ ತಗೊಳ್ಬೋದು. ಹಾಲಿಗೆ ಇದನ್ನ ಮಿಕ್ಸ್ ಮಾಡಿ ಕೂಡ ತಗೊಳ್ಬೋದು. ಇದು ಹೇಗಾದ್ರೂ ಸರಿನೇ, ಯಾವುದೇ ಒಂದು ರೀತಿಯಲ್ಲಾದ್ರೂ ನಮ್ಮ ಬಾಡಿಗೆ ಇದು 2 ಟೇಬಲ್ ಸ್ಪೂನ್ ಅಷ್ಟು ದಿನಕ್ಕೆ ಹೋಗ್ಬೇಕು ಅಷ್ಟೇನೆ. ಎಲ್ಲ ಏಜ್ನವರು ಕೂಡ ಇದನ್ನ ತಗೊಳ್ಬೋದು, ಏನೇ ಕಾಯಿಲೆ ಇರ್ಲಿ ಇಲ್ಲದೆ ಇರ್ಲಿ. ಸೊ ಡಿಯರ್ ವೀವರ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ.
Thank you for watching. Have a nice day. Take care. Bye bye.